ಮಾತೆ ತುಂಗಭದ್ರೆ ಹರಿಯುತಿಹಳು ಇಲ್ಲಿ.
ತುಂಗಭದ್ರಾ ಜಲಾಶಯ ಲಕ್ಷಾಂತರ ಜನರ ಭರವಸೆಯ ಬೆಳಕು. ಕಳೆದ 8 ದಶಕಗಳಿಂದ Karnataka ರಾಜ್ಯದ ಬಳ್ಳಾರಿ, ಕೊಪ್ಪಳ, ರಾಯಚೂರು, ವಿಜಯನಗರ, ಆಂಧ್ರಪ್ರದೇಶದ ಅನಂತಪುರ, ಕಡಪ, ಕರ್ನೂಲು ಮತ್ತು ತೆಲಂಗಾಣದ ಮೆಹಬೂಬ್ ನಗರ ಇವೆಲ್ಲವೂ ಸೇರಿದಂತೆ 8 ದೀರ್ಘಕಾಲದ ಬರಪೀಡಿತ ಜಿಲ್ಲೆಗಳ ಜೀವನಾಡಿಯಾಗಿರುವ ತುಂಗಭದ್ರಾ ಜಲಾಶಯದ ಅಸ್ತಿತ್ವಕ್ಕೆ ಧಕ್ಕೆಯಾಗುತ್ತಿದೆ. ಜಲಾಶಯದ ಈಗಿನ ಸ್ಥಿತಿಯನ್ನ ಅವಲೋಕಿಸಿದರೆ ಜನರ ಅಪೇಕ್ಷೆಯನ್ನು ನಿರೀಕ್ಷಿತ ಮಟ್ಟದಲ್ಲಿ ಈಡೇರಿಸುತ್ತಿಲ್ಲ ಎಂಬ ಕೊರಗು ಪ್ರತಿಯೊಬ್ಬರಿಗೂ ಕಾಡುತ್ತಿದೆ. ಇದೇ ಪರಿಸ್ಥಿತಿ ಕೆಲ ವರ್ಷಗಳವರೆಗೆ ಮುಂದುವರೆದರೆ ಈ ಜಲಾಶಯದ ನೀರನ್ನೇ ಅವಲಂಬಿಸಿರುವ 8 ಜಿಲ್ಲೆಗಳ ಲಕ್ಷಾಂತರ ಕುಟುಂಬಗಳ ಭವಿಷ್ಯದ ಪಾಡೇನು ಎನ್ನುವುದು ಪ್ರಶ್ನಾರ್ಥಕವಾಗಿದೆ. 70 ವರ್ಷಗಳ ಇತಿಹಾಸವಿರುವ ಐತಿಹಾಸಿಕ ಅಣೆಕಟ್ಟಿನ ಬಗ್ಗೆ ನಾವುಗಳು ದಿವ್ಯ ನಿರ್ಲಕ್ಷ್ಯ ತಾಳಿರುವುದೇ ಜಲಾಶಯದ ಅಸ್ತಿತ್ವಕ್ಕೆ ದೊಡ್ಡ ಪೆಟ್ಟು ನೀಡುತ್ತಿದ್ದೇವೆ ಎಂಬುದು ಸತ್ಯದ ಮಾತು. ತುಂಗಾ ಮತ್ತು ಭದ್ರಾ ಎನ್ನುವ 2 ನದಿಗಳು ಪಶ್ಚಿಮ ಘಟ್ಟಗಳಿಂದ ಹುಟ್ಟಿ ಶಂಕರಾಚಾರ್ಯರು ಪೂಜಿಸಿದರು ಎನ್ನಲಾದ ಶೃಂಗೇರಿ ಶಾರದಾಂಬೆಯ ಸನ್ನಿಧಿಯ ಪಕ್ಕದಲ್ಲಿ ಹರಿದು ಕೂಡ್ಲಿ ಎಂಬಲ್ಲಿ ಸಂಗಮವಾಗಿ ತುಂಗಭದ್ರಾ ಎಂಬ ನದಿಯಾಗಿ ವಿಜಯನಗರ ಸಾಮ್ರಾಜ್ಯದ ಉದ್ದಕ್ಕೂ ಹರಿಯುತ್ತಾ ಬಂದು ಶ್ರೀಶೈಲದ ಹತ್ತಿರವಿರುವ ಕೃಷ್ಣಾ ನದಿಯನ್ನು ಸೇರುತ್ತವೆ. ಈ ಭಾಗದ ಜನರು ಮತ್ತು ರೈತರು ಬರಪೀಡಿತರಾಗಿ ಬಳಲುತ್ತಿರುವಾಗ ಅಂದಿನ ಬ್ರಿಟಿಷ್ ಅಧಿಕಾರಿ ಆರ್ಥರ್ ಕಾಟನ್ 1850ರಲ್ಲಿ ತುಂಗಭದ್ರಾ ನದಿಗೆ ಅಣೆಕಟ್ಟನ್ನು ನಿರ್ಮಿಸುವ ಮೂಲಕ ಈ ಭಾಗದ ಜನರ ನೀರಿನ ಬವಣೆಯನ್ನು ನೀಗಿಸಬಹುದೆಂಬ ವರದಿ ಸಲ್ಲಿಸಿದರೂ ಅದು ಕೈಗೂಡಲು 100 ವರ್ಷಗಳೇ ಬೇಕಾಯಿತು. ಕಾರಣ, ಈ ಭಾಗದಲ್ಲಿ ಸ್ವಲ್ಪ ಭಾಗ ಹೈದರಾಬಾದಿನ ನಿಜಾಮರಿಗೂ ಮತ್ತು ಸ್ವಲ್ಪ ಭಾಗ ಮೆಡ್ರಾಸ್ ಪ್ರೆಸಿಡೆನ್ಸಿಯ ಆಡಳಿತಕ್ಕೆ ಒಳಪಟ್ಟಿರುವುದು ಜಲಾಶಯದ ನಿರ್ಮಾಣದ ವಿಳಂಬಕ್ಕೆ ಕಾರಣವಾಯಿತು. ನಂತರದಲ್ಲಿ ಇಬ್ಬರೂ ಕೂಡಿಕೊಂಡು 1945ರಿಂದ 1954ರ ಅವಧಿಯಲ್ಲಿ 125 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸಪೇಟೆಯ ಬಳಿಯಲ್ಲಿರುವ ಮಲ್ಲಾಪುರ ಗ್ರಾಮದಲ್ಲಿ ತುಂಗಭದ್ರಾ ಜಲಾಶಯದ ನಿರ್ಮಾಣ ಮಾಡಿದರು. ತುಂಗಭದ್ರಾ ಜಲಾಶಯದ ನೀರಿನ ತಳಮಟ್ಟ 1550 ಅಡಿ, ಅಣೆಕಟ್ಟಿನ ಗರಿಷ್ಠ ಮಟ್ಟ 1633 ಅಡಿ. ತುಂಗಭದ್ರಾ ಜಲಾಶಯವು 133 TMC ಸಂಗ್ರಹ ಸಾಮರ್ಥ್ಯ ಹೊಂದಿದ್ದು, ಸದ್ಯ ಜಲಾಶಯದಲ್ಲಿ 30 TMCಯಷ್ಟು ಹೂಳು ತುಂಬಿರುವುದರಿಂದ ಸದ್ಯದ ಸಂಗ್ರಹ ಸಾಮರ್ಥ್ಯ 103 TMCಗೆ ಕುಸಿದಿದೆ. ಕೃಷ್ಣಾ ಜಲ ನ್ಯಾಯ ಮಂಡಳಿಯ ತೀರ್ಪಿನ ಪ್ರಕಾರ 230 TMC ನೀರನ್ನು ಬಳಸಲು ಆದೇಶವಾಗಿತ್ತು. ತುಂಗಭದ್ರಾ ಜಲಾಶಯದ ಬಲದಂಡೆ ಕೆಳಮಟ್ಟ ಕಾಲುವೆ, right bank low level canal ಒಟ್ಟು 43 TMC ನೀರನ್ನು ಪೂರೈಸುತ್ತದೆ. ಇದರಲ್ಲಿ 19 TMC Karnataka ದ ಕಂಪ್ಲಿ, ಕುರುಗೋಡು, ಸಿರಗುಪ್ಪ, ಮೋಕಾ ಪ್ರಾಂತ್ಯದ 93,000 ಎಕರೆಗೆ ನೀರನ್ನು ಪೂರೈಸುತ್ತಿದೆ. ಉಳಿದ 24 TMC ಆಂಧ್ರಪ್ರದೇಶದ ಆದೋನಿ, ಎಮ್ಮಿಗನೂರು ಪ್ರಾಂತ್ಯದ 1,57,000 ಎಕರೆಗೆ ನೀರನ್ನು ಪೂರೈಸುತ್ತಿದೆ. ಈ ಕಾಲುವೆ ಎರಡೂ ಬೆಳೆಗಳಿಗೆ ನೀರನ್ನು ಪೂರೈಸುತ್ತಿದೆ. ತುಂಗಭದ್ರಾ ಜಲಾಶಯದ ಬಲದಂಡೆ ಮೇಲ್ಮಟ್ಟ ಕಾಲುವೆ, right bank high level canal ಒಟ್ಟು 50 TMC ನೀರನ್ನು ಪೂರೈಸುತ್ತದೆ. ಇದರಲ್ಲಿ 17.5 TMC Karnataka ದ ದರೋಜಿ, ಕುರುಗೋಡು, ಬಳ್ಳಾರಿ ಪ್ರಾಂತ್ಯದ 2 ಲಕ್ಷ ಎಕರೆಗೆ ನೀರನ್ನು ಪೂರೈಸುತ್ತಿದೆ. 17.5 TMC ಆಂಧ್ರಪ್ರದೇಶದ ಕನೇಕಲ್, ಉರ್ವಕೊಂಡ, ಗುಂತಕಲ್, ಗುತ್ತಿ, ಅನಂತಪುರ ಪ್ರಾಂತ್ಯದ 1,90,000 ಎಕರೆಗೆ ನೀರನ್ನು ಪೂರೈಸುತ್ತಿದೆ. ಇದಲ್ಲದೆ ಆಂಧ್ರಪ್ರದೇಶದ ಕೋಟಾ ಅಡಿಯಲ್ಲಿ 15 TMC ನೀರನ್ನು ಇದೇ ಕಾಲುವೆಯ ಮೂಲಕ ಪೆನ್ನಾ ಡ್ಯಾಂಗೆ ಒದಗಿಸಲಾಗುತ್ತಿದೆ. ಈ ಕಾಲುವೆ ಒಂದು ಬೆಳೆಗೆ ಮಾತ್ರ ನೀರನ್ನು ಪೂರೈಸುತ್ತಿದೆ. ತುಂಗಭದ್ರಾ ಜಲಾಶಯದ ಎಡದಂಡೆ ಮುಖ್ಯ ಕಾಲುವೆ, ಲೆಫ್ಟ್ ಬ್ಯಾಂಕ್ ಮೈನ್ ಕೆನಾಲ್ ಒಟ್ಟು 93 TMC ನೀರನ್ನು Karnataka ದ ಗಂಗಾವತಿ, ಕಾರಟಗಿ, ಸಿಂಧನೂರು, ಮಾನ್ವಿ, ಸಿರವಾರ, ರಾಯಚೂರು ಪ್ರಾಂತ್ಯದ 6 ಲಕ್ಷ ಎಕರೆಗೆ ನೀರನ್ನು ಪೂರೈಸುತ್ತಿದೆ. ಈ ಕಾಲುವೆ ಎರಡೂ ಬೆಳೆಗಳಿಗೆ ನೀರನ್ನು ಪೂರೈಸುತ್ತಿದೆ. ಆಂಧ್ರಪ್ರದೇಶದ ಕೆಸಿ ಕೆನಾಲ್, ಕರ್ನೂಲ್ ಕಡಪ ಕೆನಾಲ್ಗೆ 10 TMC ನೀರನ್ನ ನದಿಗೆ ಬಿಟ್ಟು ಪೂರೈಸಲಾಗುತ್ತಿದೆ. ಹಾಗೆ ರಾಜೋಲಿ ಬಂಡ ಯೋಜನೆಗೆ 7 TMC ನೀರನ್ನು ನದಿಗೆ ಬಿಟ್ಟು ಪೂರೈಸಲಾಗುತ್ತಿದೆ. ಇದಲ್ಲದೆ 18 TMCಯಷ್ಟು ನೀರು ಆವಿಯಾಗಿ ಯಾವುದೇ ಉಪಯೋಗಕ್ಕೆ ಬಾರದೆ ನಷ್ಟವಾಗುತ್ತಿದೆ. ಇವತ್ತು ಜಲಾಶಯದಲ್ಲಿ ಸುಮಾರು 30 TMCಯಷ್ಟು ಹೂಳು ತುಂಬಿಕೊಂಡಿದೆ. ಇದರಿಂದ ನೀರಿನ ಸಂಗ್ರಹ ಸಾಮರ್ಥ್ಯ ಕಡಿಮೆಯಾಗಿದೆ. ಜಾಗತಿಕ ತಾಪಮಾನ ಮತ್ತು ಪರಿಸರ ನಾಶದ ಕಾರಣದಿಂದ ಸಕಾಲಿಕವಾಗಿ ಮಳೆಯೂ ಬೀಳುತ್ತಿಲ್ಲ. ಹಿಂದಿನ ವರ್ಷಗಳನ್ನು ಗಮನಿಸಿದರೆ 2011ರಿಂದ 2022ರವರೆಗೆ ಜೂನ್, ಜುಲೈ, ಆಗಸ್ಟ್ ತಿಂಗಳುಗಳ ಮಳೆಯಿಂದ ನೀರಿನ ಸಂಗ್ರಹವಾಗಿರುವುದು ಕಾಣುತ್ತದೆ. ಹೂಳು ತುಂಬಿಕೊಂಡು ನೀರಿನ ಸಂಗ್ರಹ ಸಾಮರ್ಥ್ಯ ಕಡಿಮೆ ಆಗಿರುವ ಕಾರಣದಿಂದ ಔಟ್ಲೆಟ್ನಿಂದ ಸ್ಪಿಲ್ವೇ ನೀರನ್ನು ಬಿಡುವ ಪರಿಪಾಠವಿದೆ. ಜೊತೆಗೆ ಆಗಸ್ಟ್ನ ನಂತರದ ತಿಂಗಳುಗಳಲ್ಲಿ ನೀರಿನ ಹರಿವು ಕೂಡ ಕಡಿಮೆಯಾಗುವುದರಿಂದ ವಿನ್ಯಾಸಗೊಳಿಸಿರುವ 230 TMC ನೀರನ್ನು ಪೂರೈಸಲು ಸಾಧ್ಯವಾಗುತ್ತಿಲ್ಲ. ಅಣೆಕಟ್ಟು ರಚನೆಯ ಮೂಲ ಉದ್ದೇಶದ ಪ್ರಕಾರ ವರ್ಷದಲ್ಲಿ 2 ಬೆಳೆಗಳಿಗೆ ನೀರನ್ನು ಒದಗಿಸಬೇಕು. ಆದರೆ ಸಂಗ್ರಹಣಾ ಸಾಮರ್ಥ್ಯ ಕುಸಿದಿರುವುದರಿಂದ ಎರಡನೇ ಬೆಳೆಗೆ ನೀರಿಲ್ಲದೆ ರೈತರು ಪರದಾಡುವಂತಾಗಿದೆ. ಮೊದಲ ಬೆಳೆಗೆ ಹಂಚಿಕೆ ಮಾಡುವ ನೀರು ಕೂಡ ವಿಳಂಬವಾಗಿದೆ. ಇದರಿಂದ ಕೃಷಿ ಸಮುದಾಯಗಳಿಗೆ ಅಷ್ಟೇ ಅಲ್ಲ, ಕುಡಿಯುವ ನೀರಿಗೂ ಹಾಹಾಕಾರ ಉಂಟಾಗಿದೆ.
ಇದು ಸಾಲದೆಂಬಂತೆ ನದಿಯ ಮೇಲೆ ತುಂಗಭದ್ರಾ ಜಲಾಶಯದ ಮೇಲ್ಮಟ್ಟದಲ್ಲಿ ಇನ್ನೆರಡು ಅಣೆಕಟ್ಟುಗಳು ನಿರ್ಮಾಣವಾಗಿವೆ. 22,000 ಕೋಟಿ ವೆಚ್ಚದ 5.5 ಲಕ್ಷ ಎಕರೆ ನೀರು ಒದಗಿಸುವ 30 TMC ಸಂಗ್ರಹ ಸಾಮರ್ಥ್ಯದ ಅಪ್ಪರ್ ತುಂಗಾ ಯೋಜನೆ ಪೂರ್ಣಗೊಳ್ಳುವ ಹಂತದಲ್ಲಿದೆ. ಮತ್ತೊಂದು 6,000 ಕೋಟಿ ವೆಚ್ಚದ 2.8 ಲಕ್ಷ ಎಕರೆಗೆ ನೀರುಣಿಸುವ 20 TMC ಸಾಮರ್ಥ್ಯದ ಸಿಂಗತಲೂರ್ ಯೋಜನೆ ಪೂರ್ಣಗೊಂಡಿದೆ. ಈ ಯೋಜನೆಗಳಿಂದಾಗಿ ತುಂಗಭದ್ರಾ ಅಣೆಕಟ್ಟಿನ ಮೇಲೆ ಅವಲಂಬಿತರಾಗಿರುವ ಜನರಿಗೆ ಹೆಚ್ಚುವರಿ 50 TMC ನೀರಿನ ಕೊರತೆ ಉಂಟಾಗಿದೆ. ಇಂತಹ ಹಲವು ಸಮಸ್ಯೆಗಳು ತುಂಗಭದ್ರಾ ಜಲಾಶಯದ ಅಸ್ತಿತ್ವಕ್ಕೆ ಪೆಟ್ಟು ನೀಡುತ್ತಿವೆ. ಎರಡನೇ ಬೆಳೆಗೆ ಸಂಪೂರ್ಣವಾಗಿ ನೀರು ಕಡಿಮೆಯಾಗುವ ಪರಿಣಾಮವನ್ನು ಪ್ರತಿ ವರ್ಷ ಈ ಭಾಗದ ರೈತರು ಎದುರಿಸುತ್ತಿದ್ದಾರೆ. ಇಂತಹ ಪರಿಸ್ಥಿತಿಯ ಗಂಭೀರತೆಯನ್ನು ನಮ್ಮನ್ನಾಳುವ ಜನಪ್ರತಿನಿಧಿಗಳು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ಜೊತೆಗೆ ಈ ವಿಷಯವಾಗಿ ಸರ್ಕಾರ ಮೌನ ತಾಳಿರುವುದು ಈ ಭಾಗದ ಜನರ ಕೋಪಕ್ಕೆ ಕಾರಣವಾಗಿದೆ. ಜಲಾಶಯದ ಕೆಳಮಟ್ಟದಲ್ಲಿರುವ ಆಂಧ್ರಪ್ರದೇಶ ಮತ್ತು ತೆಲಂಗಾಣ ರಾಜ್ಯದವರು ಅಲ್ಲಿನ ರೈತರ ಹಿತದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ಹಲವು ಜಲಾಶಯದ ಯೋಜನೆಗಳನ್ನು ಯೋಜಿಸಿ ಅದನ್ನು ರೂಪಿಸಿದ್ದಾರೆ. ಆಂಧ್ರಪ್ರದೇಶ ಸರ್ಕಾರ ಕೆಸಿ ಕೆನಾಲ್ಗೆ ಶ್ರೀಶೈಲಂ ಡ್ಯಾಂನಿಂದ ಮುಚ್ಚುಮರಿ ಲಿಫ್ಟ್ ಯೋಜನೆಯ ಮೂಲಕ ನೀರು ಪೂರೈಸುತ್ತಿದೆ. ಪೆನ್ನಾ ಡ್ಯಾಂಗೆ ಬಲದಂಡೆ ಹೈ ಲೆವೆಲ್ ಕೆನಾಲ್, ಅದಕ್ಕೆ ಪರ್ಯಾಯವಾಗಿ ಹಂದ್ರಿ ನೀವಾ ಕೆನಾಲ್ ಶ್ರೀಶೈಲಂ ಡ್ಯಾಂನಿಂದ ನೀರನ್ನು ಪೂರೈಸುತ್ತಿದ್ದಾರೆ. ತೆಲಂಗಾಣ ಸರ್ಕಾರವು ಶ್ರೀಶೈಲಂ ಡ್ಯಾಂನ ಹಿನ್ನೀರಿನಿಂದ ತುಮ್ಮಿಲಾ ಲಿಫ್ಟ್ ಯೋಜನೆಯ ಮೂಲಕ ರಾಜೋಲಿ ಬಂಡೆಗೆ ನೀರನ್ನು ಪೂರೈಸುತ್ತಿದೆ. ಭವಿಷ್ಯದಲ್ಲಿ ಗುಂಡ್ರುವೇಲು ಯೋಜನೆಯ ಅಡಿಯಲ್ಲಿ ನಿರ್ಮಾಣವಾಗಿರುವ 20 TMC ಸಾಮರ್ಥ್ಯದ ಡ್ಯಾಂ ಅನ್ನು ಶ್ರೀಶೈಲಂನಲ್ಲಿ ಕೃಷ್ಣಾ ನದಿ ಸೇರೋಕ್ಕೂ ಮುಂಚಿತವಾಗಿ ತುಂಗಭದ್ರಾ ನದಿಯ ಮೇಲೆಯೇ ಡ್ಯಾಂ ರೂಪಿಸುವ ಯೋಜನೆಯನ್ನು ಆಂಧ್ರ ಮತ್ತು ತೆಲಂಗಾಣ ಸರ್ಕಾರಗಳು ಜಂಟಿಯಾಗಿ ನಡೆಸುತ್ತಾ ಇವೆ. ಇಂತಹ ದೂರದೃಷ್ಟಿಯ ಆಲೋಚನೆ ತುಂಗಭದ್ರಾ ಜಲಾಶಯದ ವ್ಯಾಪ್ತಿಯ ಜಿಲ್ಲೆಗಳ ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಇಲ್ಲ ಎನ್ನುವುದು ವಿಪರ್ಯಾಸವೇ ಸರಿ. ಇಂತಹ ಗಂಭೀರ ಸಮಸ್ಯೆಗೆ ಪರಿಹಾರವೇನೆಂದರೆ, ನೀರಾವರಿ ತಜ್ಞರು ನಿರ್ಧರಿಸಿದಂತೆ ಬಲದಂಡೆ ಮೇಲ್ಮಟ್ಟದ ಕಾಲುವೆ ರೈಟ್ ಬ್ಯಾಂಕ್ ಹೈ ಲೆವೆಲ್ ಕೆನಾಲ್ನಿಂದ ಪೆನ್ನಾ ಡ್ಯಾಂಗೆ 15 TMC ನೀರನ್ನು ಪೂರೈಸುತ್ತಿದ್ದಾರೆ. ಇದರ ಪರ್ಯಾಯವಾಗಿ ಹೊಸ ಫ್ಲಡ್ ಚಾನಲ್ ನಿರ್ಮಿಸುವ ಮೂಲಕ ಡ್ಯಾಂ ತುಂಬಿದ ಬಳಿಕ 15 TMC ನೀರಿನ ಹೊರಹರಿವನ್ನು ಉಪಯೋಗಿಸಿ ಅದನ್ನು ಪೂರೈಸಬಹುದು. ಎರಡನೆಯದಾಗಿ, ಕೊಪ್ಪಳ ಜಿಲ್ಲೆಯ ನವಲಿ ಬಳಿ 30 TMC ಸಾಮರ್ಥ್ಯದ ಸಮಾನಾಂತರ ಜಲಾಶಯದ ನಿರ್ಮಾಣ ಮಾಡುವುದು. ಈ ಬಗ್ಗೆ ಸರ್ಕಾರವು ಬಜೆಟ್ನಲ್ಲಿ ನವಲಿ ಜಲಾಶಯದ ನಿರ್ಮಾಣ ಕೈಗೆತ್ತಿಕೊಳ್ಳುತ್ತೇವೆಂದು ಹೇಳಿದ್ದರೂ ಕೂಡ ಹಣವನ್ನು ಮೀಸಲಿಡದೇ ಇರುವುದು ವಿಪರ್ಯಾಸ.
ತುಂಗಭದ್ರಾ ಜಲಾಶಯ ತುಂಬಿ ನೀರಿನ ಸಂಗ್ರಹದಲ್ಲಿ ಉಂಟಾಗಿರುವ ಕೊರತೆಯನ್ನು ಸರಿದೂಗಿಸಲು ನವಳೆ ಬಳಿ ಒಂದು ಸಮತೋಲನ ಜಲಾಶಯ ನಿರ್ಮಿಸಲು ಯೋಜನಾ ವರದಿ ಸಿದ್ಧಪಡಿಸಲಾಗುತ್ತಿದ್ದು, ಪ್ರಸ್ತಾವನೆ ಕುರಿತು ತೆಲಂಗಾಣ ಮತ್ತು ಆಂಧ್ರ ರಾಜ್ಯಗಳೊಂದಿಗೆ ಸಮಾಲೋಚನೆ ಸಮಾಲೋಚಿಸಿ ಯೋಜನೆಯನ್ನು ಕಾರ್ಯಗತಗೊಳಿಸಲು ಕ್ರಮ ವಹಿಸಲಾಗುವುದು. ಈ ಯೋಜನೆ ಅನುಷ್ಠಾನಕ್ಕೆ ಪ್ರಸ್ತುತ ಸಾಲಿನಲ್ಲಿ 1,000 ಕೋಟಿ ಅನುದಾನವನ್ನು ಒದಗಿಸಲಾಗುವುದು.
ನವಿಲೆ ಇದೆಯಲ್ಲ, ಜಲಾಶಯ ಇದೆಯಲ್ಲ, ಅದು ಮಾಡ್ತೀವಿ. ಯಾಕಂದ್ರೆ ಅದು ಹೂಳು ತುಂಬ್ಕೊಬಿಟ್ಟಿದೆ ತುಂಗಭದ್ರಾ ಇದರಲ್ಲಿ. ಅದನ್ನು ಸರಿದೂಗಿಸ್ಬೇಕಾದ್ರೆ ಒಂದು ಜಲಾಶಯ ಬೇಕೇ ಬೇಕು, ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಬೇಕೇ ಬೇಕು. ಅದಕ್ಕೋಸ್ಕರ ಅದನ್ನು ಮಾಡ್ತೀವಿ. We are committed to it. We have made a promise in the budget.
ಅನುಮೋದನೆ ಪ್ರಕ್ರಿಯೆಯಿಂದ ಹಿಡಿದು ಯೋಜನೆ ಪೂರ್ಣಗೊಳ್ಳುವವರೆಗೂ 8ರಿಂದ 10 ವರ್ಷ ಬೇಕಾಗುತ್ತದೆ ಎಂದು ಅಂದಾಜಿಸಲಾಗಿದೆ. ಈ ಯೋಜನೆ ಕಾರ್ಯಗತವಾಗುವುದಕ್ಕೆ ಕಿಂಚಿತ್ತೂ ಆಸಕ್ತಿ ತೋರದೇ ಇರುವುದು ಈ ಭಾಗದ ಶಾಸಕರು, ಸಂಸದರು ಸೇರಿದಂತೆ ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯ ಎದ್ದು ಕಾಣುತ್ತಿದೆ. ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ Karnataka ಸರ್ಕಾರ 22,000 ಕೋಟಿ ಅನುದಾನ ನೀಡಿದೆ. ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರವೂ ಕೂಡ ಇದನ್ನ ನ್ಯಾಷನಲ್ ಪ್ರಾಜೆಕ್ಟ್ ಎಂದು ಘೋಷಿಸಿ 5,500 ಕೋಟಿ ನೆರವು ನೀಡಿದೆ. ಆದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಮ್ಮ ಭಾಗದ ರೈತರ ಮೇಲೇಕೆ ಮಲತಾಯಿ ಧೋರಣೆಯನ್ನ ತೋರುತ್ತಿವೆ? ಕಾವೇರಿ ಹೋರಾಟಕ್ಕೆ ಓಗೊಡುವ ನಮ್ಮ ರಾಜ್ಯ ಸರ್ಕಾರ, ರೈತ ಸಂಘಟನೆಗಳು ಹಾಗೂ ಸಾರ್ವಜನಿಕರು ಈ ತುಂಗಭದ್ರಾ ಜಲಾಶಯದ ಹೋರಾಟಕ್ಕೇಕೆ ಧ್ವನಿಯನ್ನೇ ಎತ್ತುತ್ತಿಲ್ಲ? ಆದರೆ ಇವರನ್ನ ಜಾಗೃತಗೊಳಿಸುವ ಕೆಲಸವನ್ನೂ ಕೂಡ ಸಂಘಟನೆಗಳು ಮತ್ತು ಜನರು ಮಾಡದೇ ಇರುವುದು ಅಚ್ಚರಿಯ ಸಂಗತಿ. ಇದೇ ಪರಿಸ್ಥಿತಿ ಮುಂದುವರೆದರೆ ಇನ್ನು ಕೆಲವೇ ವರ್ಷಗಳಲ್ಲಿ ತುಂಗಭದ್ರಾ ಜಲಾಶಯವು ಇತಿಹಾಸದ ಪುಟ ಸೇರಲಿದೆ. ಇಂತಹ ಪರಿಸ್ಥಿತಿ ಎದುರಾಗುವ ಮೊದಲೇ ಜನರು ಎಚ್ಚೆತ್ತುಕೊಳ್ಳಬೇಕು. ಇಲ್ಲವಾದರೆ ಡೊಕ್ಕಲು ಕರವು ಎಂಬ ಮೊದಲಿನ ಸ್ಥಿತಿಯನ್ನು ನಾವೇ ಕೈಯಾರೆ ಮಾಡಿಕೊಂಡಂತಾಗುತ್ತದೆ. ಭವಿಷ್ಯದ ಈ ಗಂಭೀರತೆಯನ್ನು ನಿವಾರಿಸಲು ಇಂದಿನ ಜನಪ್ರತಿನಿಧಿಗಳು, ಸಾರ್ವಜನಿಕರು, ರೈತರು, ಯುವಕರು, ಮಕ್ಕಳು ಮತ್ತು ಸಂಘಟನೆಗಳು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಏಳಿ, ಎದ್ದೇಳಿ, ಎಚ್ಚರಗೊಳ್ಳಿ. ನವಲಿ ಸಮಾನಾಂತರ ಜಲಾಶಯ ನಿರ್ಮಾಣವಾಗುವವರೆಗೂ ನಿಲ್ಲಬೇಡಿ.